ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಅಧ್ಯಾಯ ಎಂಟು, ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಎಂಟು, ತ್ರಿಕೋನಮಿತಿ ಪ್ರಸ್ತಾವನೆ. ಅಭ್ಯಾಸ ಅಭ್ಯಾಸ ಎಂಟು ಪಾಯಿಂಟ್ ಮೂರು, ಫೋರ್ತ್ ಮೇನೊಳಗೆ ನಾಲ್ಕನೇ ಲೆಕ್ಕ. Tan A one minus cot A plus cot divide by one minus tan A one plus sec A theta into cosec A theta, ಇದು ಆನ್ಸರ್ ಬರಬೇಕು. ಇಲ್ಲಿ ಒಂದು ಸುಳಿವು ಕೊಟ್ಟಿದ್ದಾರೆ, ಅಂದರೆ sine A into cos A ರೂಪದಲ್ಲಿ ಈ ಬರೆದುಕೊಳ್ಳಿ ಅಂತ ಹೇಳ್ಯಾರ. So tan tan sine theta by cos theta ಸೂತ್ರವನ್ನು ಬಳಸಿ ಮಾಡ್ತೀವಿ, ಡಿವೈಡೆಡ್ ಬೈ ಅದೇ ಥರ one divide by one minus cos cot theta ಅಂದರೆ cos theta by sine theta ಆಯಿತು, ಇದು ಡಿವೈಡ್ ಬೈ ಒನ್ ಅಂದಂಗೆ. ಇಲ್ಲಿ ಪ್ಲಸ್ ಒನ್ ತಗೋರಿ. ಕಾಟ್ ಟೀಟಾ ಅಂದರೆ cos theta by sine theta ಆಯಿತು, ಒನ್ ಮೈನಸ್ ಟ್ಯಾನ್ ಟೀಟಾ ಅಂದ್ರೆ ನೋಡ್ರಿ sine theta by cos theta divide by one. ನೋಡಿರಿ ಕೆಳಗಿಂದ ಎಲ್ ಸಿ ಎಮ್ ನೋಡ್ರಿ, ಒನ್ ಮತ್ತು ಸೈನ್ ಟೀಟಾ ಇಲ್ಲಿ ಎಲ್ ಸಿ ಎಮ್, ಇಲ್ಲಿ sine theta L C M ಅಂತ, ಇಲ್ಲಿ ಒನ್ ಮೈನಸ್ ಕಾಸ್ ಟೀಟಾ ಇಲ್ಲಿ ಕಾಸ್ ಎಲ್ ಸಿ ಎಮ್ ಆಗ್ತದೆ. ಸೊ ಮ್ಯಾಗಿನ ನೋಡ್ರಿ ಆ್ಯಸ್ it is ಇಡ್ತೀನಿ, sine theta divide by cos theta divide by ಇದು ಒನ್ ಮತ್ತು ಸೈನ್ ಕ್ವಾ ಎಲ್ ಸಿ ಎಮ್ ತೆಗೆದ್ರೆ ಇಲ್ಲಿ sine theta minus cos theta ಬರ್ತದೆ, divided by sine theta L C M ಆಯಿತು. ಅದೇ ಥರ ಇದು ಕೂಡ ಹಾಗೆ cos theta by sine theta ಇದು ಅಷ್ಟೇ ಹೇಳ್ರಿ. ಇಲ್ಲಿ ಒನ್ ಮತ್ತು ಕಾಸ್ ಎಲ್ ಸಿ ಎಮ್ ಇದು cos theta minus sine theta divided by cos theta ಬರ್ತದೆ. ನೆಕ್ಸ್ಟ್ ನೋಡ್ರಿ, ಈ sine theta divide by cos theta into ಇದು ರೆಸಿಪ್ರೋಕಲ್ ಅಂದರೆ ಉತ್ಕ್ರಮ ಆಗ್ತದೆ. ಇದು ಸೈನ್ ಟೀಟಾ ಮೇಲೆ ಹೋಗ್ತದೆ ನೋಡ್ರಿ, ಡಿವೈಡ್ ಬೈ ಇದು sine theta in minus cos theta ಇದು ಕೆಳಗಡೆ ಬರ್ತೈತಿ. ಇದು ಪ್ಲಸ್ಸಿಗೆ ಪ್ಲಸ್ ಬರೀರಿ. ಇಲ್ಲಿ cos theta by sine theta ಅಷ್ಟೇ ಉಳೀತು, ಡಿವೈಡ್ ಬೈ ಇಲ್ಲಿ ನೋಡ್ರಿ, ಇದು ಬೇಕಾದರೆ ಉತ್ಕ್ರಮ ತೊಗೋಬಹುದು. ಒಂದು ಸ್ಟೆಪ್ ಹಂಗೆ ಇಡ್ತೀನಿ ನೋಡ್ರಿ, cos theta minus sine theta divide by cos theta. Next ಸ್ಟೆಪ್ನಲ್ಲಿ ನಾನು ಚೇಂಜ್ ಮಾಡ್ಕೋತೀನಿ ನೋಡ್ರಿ. ಈಗ ಇದು sine theta into sine theta ಆಯಿತು, cos theta into sine theta minus cos theta plus cos theta by ಇದು ಸೈನ್ ಟೀಟಾ. ಇದು ನೋಡಿರಿ, ಇದು ವ್ಯುತ್ಕ್ರಮ ಆದ, ಇದು ಮೇಲೆ ಹೋಗ್ತೈತಿ, ಕಾಸ್ ಟೀಟಾ ಇದು ಕೆಳಗೆ ಬರ್ತೈತಿ, cos theta minus sine theta ಆಯಿತು. ನೋಡಿ, ಇಲ್ಲಿ sine theta minus cos theta ಐತಿ, ಇಲ್ಲಿ cos theta minus sine theta. ಇದು ಮೈನಸ್ ಈ ಕಡೆ ತೊಗೊಂಬಂದರೆ ನೋಡಿರಿ, ಇದು ಮೈನಸ್ ಕಾಮನ್ ತೊಗೊಂಡ್ರೆ ನೋಡಿರಿ, ಕಾಸ್ ಟೀಟಾ ಬೈ ಸೈನ್ ಈ ಮೈನಸ್ ಈ ಕಡೆ ತೊಗೊಂಡು ಮೈನಸ್ ಕಾಮನ್ ತೊಗೊಂಡ್ರೆ ಈ ನಡುವಿನ ಸಂಖ್ಯೆ ಮೈನಸ್ ಆಗಿಬಿಡ್ತೈತಿ. ಸೊ ಅದೇ ಥರ ನೋಡಿರಿ, ಸೈನ್ ಸೈನ್ ಇದು sine square theta divide by cos theta into sine theta minus cos theta minus ನೋಡಿ, ಇದು ಮೈನಸ್ ಇಲ್ಲಿ ಕಾಮನ್ ತಗೋತೀನಿ ಅಂದರೆ ಅದು ಸೈನ್ ಮೈನಸ್ ಕಾಸ್ ಆಗ್ತೈತಿ. ಇದು ಕಾಮನ್ ತೊಗೊಂಡ್ರೆ ಮೈನಸ್ ಸೈನ್, ಇದು ಕಾಸ್ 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 ಸ್ಕ್ವೇರ್ ಆಯಿತು. ಅದೇ ಇದು sine theta into sine theta minus cos theta, minus common ತೊಗೊಂಡ್ರೆ ಇದು ನಡುವಿನ ಸೈನ್ ಚೇಂಜ್ ಆಯಿತು ನೋಡಿ, ಇದು ಸೈನ್ ಮೈನಸ್ ಕಾಸ್ ಟೀಟಾ ಆಯಿತು. ನೆಕ್ಸ್ಟ್ ನೋಡಿರಿ, ಇದು sine square theta as it is ಇಟ್ಕೋತೀನಿ, cos theta into sine theta minus cos theta minus cos square theta, ಇದು sine square into sine theta minus cos square as it is ಇಟ್ಟು ನೋಡಿರಿ. ಈಗ ನೋಡಿರಿ, ಇಲ್ಲಿ ಎಲ್ ಸಿ ಎಮ್ ನೋಡಿರಿ, ಇಲ್ಲಿ ಸೈನ್ ಇಲ್ಲ, ಸೈನ್ ಇಟ್ಕೊರಿ, ಇಲ್ಲಿ ಕಾಸ್ ಇಲ್ಲ, ಇಲ್ಲಿ ಕಾಸ್ ಇಲ್ಲ, ಕಾಸ್ ಇಟ್ಕೋರಿ. ಸೊ ಅದೇ ಥರ ಇಲ್ಲಿ ಏನಾಯ್ತು ನೋಡಿರಿ, ಅಂದರೆ ಇದು ನೋಡಿ ಸೈನ್ ಇಲ್ಲಿ ಎಲ್ ಸಿ ಎಮ್ ಆಯಿತು, ಇದು ಕಾಸ್ ಇಲ್ಲಿ ಎಲ್ ಸಿ ಎಮ್ ಆಯಿತು. ಅಂದರೆ ಇದು ಸೈನ್ ಸ್ಕ್ವೇರ್ ಐತಿ ಆಲ್ರೆಡಿ, ಇದೊಂದು ಸೈನ್ ಅಂದರೆ ಸೈನ್ ಕ್ಯೂಬ್ ಆಯಿತು, sine cube theta divided by sine cube theta minus cos square into cos ಅಂದರೆ ಕಾಸ್ ಕ್ಯೂಬ್ ಟೀಟಾ ಆಯಿತು. ಅಂದರೆ ಇಲ್ಲಿ sine theta into cos theta into sine theta into bracket sine theta minus cos theta, ಇದು ಎಲ್ ಸಿ ಎಮ್ ಕೆಳಗೆ ಬರೇನು. ಈಗ ನೋಡಿರಿ, sine cube theta minus cos cube theta ಅಂದರೆ ನಾವೀಗ A cube minus B cube ಸೂತ್ರವನ್ನು ಬಳಸಬೇಕಿಲ್ಲಿ. A cube minus B cube ಅಂದರೆ ನೋಡಿರಿ, A minus B A square plus B square plus A B, ಈ ಸೂತ್ರವನ್ನು ಬಳಸಬೇಕು. ಅಂದರೆ Sine theta minus cos theta, A square ಅಂದರೆ sine square plus B square ಅಂದರೆ cos square plus A B ಅಂದರೆ sine theta into cos theta ಆಯಿತು. ಡಿವೈಡೆಡ್ ಬೈ ತೆಳಗಿನ L C M as it is ಬರ್ತದೆ ನೋಡು, cos theta into sine theta ಅಷ್ಟೇ ಇಡ್ತೀನಿ, into sine theta minus cos theta. ನೋಡಿ sine theta minus cos theta ಎರಡು ಹೋಗಿಬಿಡ್ತು. ಈಗ ಏನು ಉಳಿತು ನೋಡ್ರಿ ಇಲ್ಲಿ, ಈಗ sine square theta plus cos square theta ಉಳೀತು, plus sine theta into cos theta ಉಳೀತು. ನೋಡಿ ಏನು ಉಳಿದೆ ಇಟ್ಟಿನಿ. ಸೊ ಎಲ್ ಸಿ ಎಮ್ ತೆಳಗೆ as it cos into sine theta ಅಷ್ಟೇ ಇಟ್ಬಿಡ್ರಿ. ಈಗ ನೋಡಿರಿ sine square plus cos cos square ಎರಡು ಕೂಡಿ ಒಂದು ಆಗ್ತದೆ ನೋಡಿರಿ. ಸೂತ್ರ ಪ್ರಕಾರ sine square plus cos square means ಒಂದು, ಎರಡು ಕೂಡಿ ಒಂದು. Sine square plus cos square ಅಂದರೆ ಇದು ಒಂದಾಯಿತು. Sine theta into cos theta divided by cos theta into sine theta ಆಯಿತು. One divided by cos theta into sine theta plus sine theta into cos theta cos theta into sine theta ಅಂದರೆ ಇದು ಎರಡು ಸಪ್ರೇಟ್ ಮಾಡ್ಕೊಂಬಿಡೋಣ. ಅಂದರೆ ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು, ಸೈನ್ ಸೈನ್ಸ್ ಕ್ಯಾನ್ಸಲ್, ಅದು ಆನ್ಸರ್ ಇದು ಒಂದು ಆಯ್ತು ನೋಡಿರಿ. ಸೊ ಅದೇ ಥರ ಇದು ಕಾಸ್, ಇದು ನೋಡಿರಿ, ಇದು ಕಾಸ್ ಮೇಲೆ ಹೋದರೆ ಸೆಕ್ ಇದು ಕಾಸ್ ಮೇಲೆ ಹೋದರೆ ಸೆಕ್ ಟೀಟಾ ಆಯಿತು, ಸೈನ್ ಮೇಲೆ ಹೋದರೆ ಕೊಸೆಕ್ ಟೀಟಾ ಆಯಿತು. ಇದು ಒನ್ ಪ್ಲಸ್ ಒನ್ ಆಯಿತು. ಈಗ ನಾವು ಉತ್ತರದ ಪ್ರಕಾರ ಅಂದರೆ ಇದು ಒನ್ ಮೊದಲು ಒಂದು ಮೊದಲು ಬರೀಬೇಕು, one plus sec theta into cosec theta. ಈ ಉತ್ತರ ಪ್ರಕಾರ ಬರಿಬೇಕಾದ್ರೆ one plus sec A into cosec A ಅಂದರೆ ನಮ್ಮದು ಇಲ್ಲಿ ಉತ್ತರ ಬಂತು. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಮೂರು ನಾಲ್ಕನೇ ಮೇನೊಳಗೆ ನಾಲ್ಕನೇದು one plus sec A divide by sec A equal to sine A one minus cos A. ಇಲ್ಲಿ ಸುಳು ಎಡಭಾಗ ಮತ್ತು ಬಲಭಾಗ ಪ್ರತ್ಯೇಕವಾಗಿ ಸಂಕ್ಷೇಪಿಸಿ. ಅಂದರೆ ಇಲ್ಲಿ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಎರಡನ್ನು ಬಿಡಿಸಬೇಕು, ಇದನ್ನು ಬಿಡಿಸಬೇಕು, ಇದನ್ನು ಬಿಡಿಸಬೇಕು, ಎರಡು ಆನ್ಸರ್ ಸೇಮ್ ಬರಬೇಕು ನೋಡಿರಿ. ಈಗ ಮೊದಲು ನಾವು ಎಲ್ ಎಚ್ ಎಸ್ ಬಿಡಿಸೋಣ, ಅಂದರೆ left hand side one plus sec A divided by sec A.
One plus sec A means one by cos A divide by sec A means one by cos A. ಇಲ್ಲಿ ಎಲ್ ಸಿ ಎಮ್ ಒಂದು ಆಗ್ತದೆ ನೋಡ್ರಿ. ಒನ್ ಮತ್ತು ಕಾಸ್ ಎಲ್ ಸಿ ಎಮ್, ಇಲ್ಲಿ ಕಾಸ್ ಎ ಎಲ್ ಸಿ ಎಮ್ ಅಂದರೆ cos A plus one divide by cos A ಆಯಿತು. ಇಂಟು ಇದು ರೆಸಿಪ್ರೋಕಲ್ ಅಂದ್ರೆ ಉತ್ಕ್ರಮ ಆಗ್ತೈತಿ. ಕಾಸ್ ಎ ಇಂಟು ಒನ್ ಅಂದರೆ ಇದು cos A cos A cancel ಆಯಿತು. ಇಲ್ಲಿ ಕಾಸ್ ಎ ಪ್ಲಸ್ ಒನ್ ಬಂತು. ಅಥವಾ ನೀವು ಒನ್ ಪ್ಲಸ್ ಕಾಸ್ ಎನೂ ಬರಿಬೋದು. ಅದೇ ಥರ ಇದರಲ್ಲಿ ಇದ್ರೊಳಗೆ ನೋಡಿರಿ, ಈ ಎಲ್ ಎಚ್ ಎಸ್ ಆಯಿತು, ಇಲ್ಲಿ ಆರ್ ಎಚ್ ಎಸ್ ಬಿಡಿಸ್ತೇನೆ. R H S sine square A divide by R H S ನೋಡಿರಿ, sine square A one minus cos A. Sine square ಅಂದ್ರೆ ನೋಡ್ರಿ ಇಲ್ಲಿ ಸೂತ್ರ ಪ್ರಕಾರ one minus cos square A ಅಂದರೆ sine square A, sine square plus cos square to one ಆ ಸೂತ್ರವನ್ನು ಸೈನ್ ಸ್ಕ್ವೇರ್ ಅಂದರೆ one minus cos square divided by one minus cos A ಅಂದಂಗೆ. ಇಲ್ಲಿ ಒನ್ ಮೈನಸ್ ಕಾಸ್ ಎ ಅದ್ರ ಸಲ ನಾವು ಏನು ಮಾಡ್ತೀವಿ, one square minus cos square ನೋಡಿರಿ ಏನೂ ಚೇಂಜ್ ಆಗಲಿಲ್ಲ. ಒನ್ ಮೈನಸ್ ಕಾಸ್ ಸ್ಕ್ವೇರ್ ಅಂದರೆ ಒನ್ನೇ ಆಗ್ತೈತಿ, divide by one minus cos A ಆಯಿತು. ಈಗ one square minus cos square ಅಂದರೆ A square minus B square formula ಸೂತ್ರ ನೋಡಿರಿ, A square minus B square formula ಸೂತ್ರ ಬಳಕೆ ಅಂದರೆ A plus B A minus B ಸೂತ್ರ ನಾವು ಇಲ್ಲಿ ಬಳಕೆ ಮಾಡ್ಬೋದು. ಅಂದರೆ one one square minus cos square ಅಂದರೆ one plus cos A one minus cos A divided by divided by one minus cos A ಅಷ್ಟೇ ನೋಡಿ. One minus cos A one minus A cancel ಆಯಿತು. ಇಲ್ಲಿ ನೋಡಿರಿ ಒನ್ ಪ್ಲಸ್ ಕಾಸ್ ಎ ಉಳೀತು ನೋಡಿ. One minus one plus cos A one plus A ಎರಡು ಅಷ್ಟೇ ನೋಡ್ರಿ. So therefore L H S equal to R H S answer ಬಂತು. A square minus B square ಬದಲಿ one plus cos A one minus cos A ಬಂತು. ಇಲ್ಲಿ ತೆಳಗಿಂದ ಒನ್ ಮೈನಸ್ ಕಾಸ್ ಹೋಯ್ತು. ಈ one minus cos A one minus cos ಹೋಯ್ತು ನೋಡ್ರಿ. ಅಂದರೆ ಏನು ಉಳಿತು, ಒನ್ ಪ್ಲಸ್ ಕಾಸ್ ಎ ಉಳಿತು. So one plus cos A ಬಂತು ನೋಡಿ, ಒನ್ ಪ್ಲಸ್ ಕಾಸ್ ಎ ಇಲ್ಲೂ ಕೂಡ ಒನ್ ಪ್ಲಸ್ ಕಾಸ್ ಎ ಐತಿ. ಅಂದರೆ ಇಲ್ಲಿ L H equal to R H S ನಮಗೆ ಆನ್ಸರ್ ಬಂದೈತಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.